Hello everyone, ಮನೆಯೊಳಗೆ ಸ್ಕೂಲ್ ಅಥವಾ ಕಾಲೇಜಿಗೆ ಹೋಗುವಂಥ ಮಕ್ಕಳಿದ್ರಂದ್ರೆ ಬೆಳಗಿನ ಟೈಮ್ ಎಷ್ಟು ಫಾಸ್ಟ್ ಹೋಗ್ತೈತಂದ್ರೆ ಅಡ್ಗೆ ಮಾಡಬೇಕು ಅಥವಾ ಮಕ್ಕಳ ಕಡೆ ಲಕ್ಷ್ಯ ಕೊಡಬೇಕು ಒಂದೂ ಗೊತ್ತಾಗೋದಿಲ್ಲ. ಯಾಕಂದ್ರೆ ಮಕ್ಕಳು ಒಂದು ಸಲ ಬೆಳಗ್ಗೆ ಮನೆ ಬಿಟ್ರಂದ್ರೆ ಆಲ್ಮೋಸ್ಟ್ ಪೂರಾ ದಿನ ಹೊರಗೆ ಉಳಿದು ಬಿಡ್ತಾರೆ. ಹಾಗಾಗಿ ಅವರು ಏನು ತಿಂತಾರೆ, ಎಷ್ಟು ತಿಂತಾರೆ ಅದೆಲ್ಲನೂ ಲಕ್ಷ್ಯ ಇಡಬೇಕಾಗ್ತೈತಿ. ಬೆಳಗಿನ ಟೈಮ್ ಒಳಗೆ ಆದಷ್ಟು ಹೆಲ್ದಿ ಇರುವಂಥ ಮತ್ತು ಹೊಟ್ಟೆ ತುಂಬಿಸುವಂಥ ಫುಡ್ ಮಾಡೋದು ಬೆಸ್ಟ್ ಅಂತ ಹೇಳ್ಬೋದು. ಅದಕ್ಕಾಗಿ ನಾನಿವತ್ತು ಬೆಳಗಿನ ಟಿಫಿನ್ಗೂ ಆಯಿತು ಮತ್ತು ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಆಯಿತು ಅಂಥೇಳಿ veg pulaoನ ಮಾಡಾತೀನಿ. ಬರ್ರಿ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ನಾನಿಲ್ಲಿ ಎಲ್ಲ ತರಕಾರಿನೂ ಕ್ಲೀನಾಗಿ ವಾಶ್ ಮಾಡಿ ತೊಗೊಂಡೇನಿ ರೀ. ನಾನಿಲ್ಲಿ ಕ್ಯಾರೆಟ್ ಮೇಲಿಂದ ಸಿಪ್ಪೆನ ಪೀಲ್ ಮಾಡಿ ತೊಗೊಳತ್ತೀನಿ ರೀ. ಯಾಕಂದ್ರೆ ಅದ್ರ ಮೇಲ್ಗಡೆ ಸ್ವಲ್ಪ ಉಸ್ಕಿನ ಥರ ಸಣ್ಣ ಸಣ್ಣ ಹಳ್ಳದು ಉಳಿದು ಬಿಟ್ಟಿರ್ತಾವೆ, ಅದು ಎಷ್ಟು ತೊಳೆದ್ರೂ ಹೋಗೋದೇ ಇಲ್ಲ. ಹಾಗಾಗಿ ಒಂದು ಸಲ ಮ್ಯಾಗಿನ ತೆಳ್ಳಗೆ ಒಂದು ಪೀಲ್ ಮಾಡಿಬಿಟ್ರೆ ಟೆನ್ಷನ್ ಇರೋದಿಲ್ಲ. ಕ್ಯಾರೆಟ್ ಜೊತೆಗೆ ಒಂದು ಹಿಡಿ ಆಗುವಷ್ಟು ಬೀನ್ಸ್, ಆಮೇಲೆ ಬಟಾಣಿ ಕಾಳು, ಒಂದು ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೆಟೊ, 2 ಈರುಳ್ಳಿ ಮತ್ತು ಸ್ವಲ್ಪ ಹಸಿ ಶುಂಠಿ ಮತ್ತು ಪುದೀನ ಎಲೆಗಳನ್ನು ತೊಗೊಂಡೇನಿ ರೀ. ಪುದೀನ ಮತ್ತು ಹಸಿ ಶುಂಠಿನ ನಾನು ಮನೆಯೊಳಗೆ ಬೆಳೆದಿದ್ರಿ. ಹಸಿ ಶುಂಠಿ ಅದು ಮಾರ್ಕೆಟ್ ಒಳಗೆ ಸ್ವಲ್ಪ ಕಡಿಮೆ ರೇಟಿಗೆ ಇದ್ದಾಗ ಸ್ವಲ್ಪ ಜಾಸ್ತಿನ ತೊಗೊಂಡು ಬಂದಿರ್ತೇನೆ ರೀ. ಅದನ್ನ ಸ್ವಲ್ಪ ಮಣ್ಣು ಸಡ್ಲು ಮಾಡಿ ಹಾಕಿದ್ರೆ ನಮ್ಗೆ ಯಾವಾಗ ಬೇಕು ಅವಾಗ ತಕ್ಕೋಬೋದು ಅದನ್ನ. ಪುದೀನಾನು ಅಷ್ಟೆ ಸ್ವಲ್ಪ ನೀರಿರುವಂಥ ಜಾಗದೊಳಗೆ ಸ್ವಲ್ಪ ಹಚ್ಬಿಟ್ರೆ ಅಂದ್ರೆ ಅದು ಭಾಳ ಹಬ್ಕೋತ ಹೋಗ್ತೈತಿ. ನೀವಾಗೆ ತೆಗಿಬೇಕಂದ್ರೂ ಅದು ಹೋಗೋದಿಲ್ಲ. ಇವಕ್ಕೆಲ್ಲ ಜಾಸ್ತಿನ ಜಾಗ ಬೇಕಂತೇನಿಲ್ಲ, ಒಂದು ಪಾಟ್ ಒಳಗೆ ಅಥವಾ ಒಡೆದಿದ್ದು ಯಾವುದಾದ್ರು ಬಕೆಟ್ ಅದು ಇದ್ದೇ ಇರ್ತಾವಲ್ಲ, ಆ ಥರ ಅದ್ರೊಳಗೆ ಸ್ವಲ್ಪ ಮಣ್ಣು ಮತ್ತು ಉಸುಕು ಗೊಬ್ಬರ ಇದೆಲ್ಲ ಮಿಕ್ಸ್ ಮಾಡಿ ಹಾಕಿದ್ರೆ ಆರಾಮಾಗಿ ಮನೆಯೊಳಗೆ ಬೆಳ್ಕೊಬೋದು. ನಾನಿಲ್ಲಿ ಆಲೂಗಡ್ಡೆನ ಕ್ಲೀನಾಗಿ ತೊಳೆದು ತೊಗೊಂಡೇನಿ ರೀ. ಆಮೇಲೆ ಇದ್ರ ಮೇಲಿಂದ ಸಿಪ್ಪೆನ ತೆಗ್ದಿಲ್ಲ ನಾನು, ಯಾಕಂದ್ರೆ ಮೇಲಿನ ಸಿಪ್ಪೆ ತೆಗೆದ್ರೆ ರೈಸ್ ಕುದಿಯುವಾಗ ಅದೆಲ್ಲ ಮೆಲ್ಟ್ ಆಗಿಬಿಡ್ತೈತೆ, ಅದ್ರೊಳಗೆ ಪೀಸ್ ಉಳಿಯೋದೇ ಇಲ್ಲ. ಆದ್ರೆ ಒಂದೊಂದು ಮಕ್ಕಳಿಗೆ ಆಲೂಗಡ್ಡೆ ಬಟಾಣಿ ಎಲ್ಲ ಭಾಳ ಇಷ್ಟ ಆಗ್ತಾವೆ ಅದ್ರೊಳಗಿನ್ವ, ಅವ್ರು ಹುಡುಕ್ತಿರ್ತಾರೆ ಆಲೂಗಡ್ಡೆ ಪೀಸ್ ಸಿಗ್ತೈತೇನೋ ಅಂಥೇಳಿ. ಅದಕ್ಕಾಗಿ ನಾನು ಅದನ್ನ ಪೀಲ್ ಮಾಡಿಲ್ಲ, ಹಂಗೆ ಹಾಕೇನಿ. ತಿನ್ನುವಾಗ ಸ್ವಲ್ಪ ಅದನ್ನ ಸಿಪ್ಪೆ ತೆಗೆದು ತಿಂದ್ರಾಯ್ತು. ಅದೇ ಥರ ಎಲ್ಲ ತರಕಾರಿನೂ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಪುಲಾವ್ ಒಳಗೆ ತರಕಾರಿ ಎಷ್ಟು ಹಾಕ್ತೀರಿ ಅಷ್ಟು ಟೇಸ್ಟ್ ಹೆಚ್ಚಾಗ್ತೈತ್ರಿ. ಅದಕ್ಕೆ ನಾನು ತರಕಾರಿ ತೊಗೊಂಡು ಬರಾಕಂತ ಮಾರ್ಕೆಟಿಗೆ ಹೋದಾಗ ಒಂದು ಸಲ ಎಲ್ಲ ತರಕಾರಿನೂ ತೊಗೊಂಡು ಬಂದಿರ್ತೀನಿ. ಆಮೇಲೆ ಎಲ್ಲ ತರಕಾರಿ ಇದ್ದಾಗ ತಪ್ಪದ ಪಲಾವ್ನು ಮಾಡೇ ಮಾಡ್ತೀನಿ. ಪುಲಾವ್ ಒಳಗೆ ಮೇನಾಗಿ ಕ್ಯಾರೆಟ್, ಬೀನ್ಸ್, ಬಟಾಣಿ ಕಾಳು, ಆಲೂಗಡ್ಡೆ ಈ ಥರ ತರಕಾರಿನ ಹಾಕಿ ಮಾಡ್ತೀವಿ. ಕೆಲವೊಬ್ಬರು ಇದಕ್ಕೆ ಬೀಟ್ರೂಟ್, ನವಿಲು ಕೋಸು ಮತ್ತು ಫ್ಲವರ್ ಅಂದರೆ ಹೂಕೋಸು ಈ ಥರನೂ ಹಾಕಿ ಮಾಡ್ಕೋತಾರೆ. ನೋ ಪ್ರಾಬ್ಲಮ್, ಅವ್ರಿಗೆ ಏನು ಇಷ್ಟನೋ ಅದು ಹಾಕಿ ಮಾಡ್ಬೋದು.
ಪುಲಾವ್ ರೆಸಿಪಿನ ಮಾಡೋದು ಭಾಳ ಸಿಂಪಲ್ ಐತ್ರಿ, ಬಟ್ ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಹೆಚ್ಚಿಟ್ಕೊಳ್ಳೋದು ಇದು ಸ್ವಲ್ಪ ಟೈಮ್ ತೊಗೋತೈತಿ. ಒಬ್ಬೊಬ್ಬರು ವರ್ಕಿಗದು ಅರ್ಲಿ ಮಾರ್ನಿಂಗ ಹೋಗ್ತಿರ್ತಾರೆ ರೀ. ಆಮೇಲೆ ಒಂದೊಂದು ಸ್ಕೂಲ್ನು ಜಲ್ದಿನ ಅಂದ್ರೆ 7:30 8 ಓ ಕ್ಲಾಕಿಗೆಲ್ಲ ಸ್ಟಾರ್ಟ್ ಆಗ್ತಿರ್ತಾವೆ. ಆ ಟೈಮ್ ಒಳಗೆ ನಮ್ಗೆ ತರಕಾರಿ ಹೆಚ್ಕೊಳಕ್ಕೆ ಬೆಳಗ್ಗೆ ಆಗೋದಿಲ್ಲ ಅಂದ್ರೆ ನೈಟ ಎಲ್ಲ ಕ್ಲೀನ್ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ ಒಳಗಿಟ್ರೆ ಬೆಳಗ್ಗೆ ಆರಾಮ್ಸೆ ಜಲ್ದಿನ ಮಾಡ್ಕೊಂಡು ಬಿಡ್ಬೋದು. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನ ಉದ್ದುದ್ದಾಗೆ ಸೀಳಿ ತೊಗೊಂಡೇನಿ ರೀ. ಇಲ್ಲಾಂದ್ರೆ ಬೀನ್ಸ್ ಯಾವುದು ಮೆಣಸಿನ್ಕಾಯಿ ಯಾವುದು ಅಂಥೇಳಿ ಗೊತ್ತಾಗೋದಿಲ್ಲ. ಈಗ ಒಂದು ಮಿಕ್ಸಿ ಜಾರ್ ಒಳಗೆ ಒಂದು ಕಾಲು ಚಮಚದಷ್ಟು ಮೆಣಸುಕಾಳು ಮತ್ತೊಂದು ಕಾಲು ಚಮಚದಷ್ಟು ಲವಂಗ ಮತ್ತು ಒಂದು ಎರಡು ಏಲಕ್ಕಿನ ಹಾಕಿ ಕ್ಲೀನ್ ಮಾಡಿರುವಂಥ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಆ್ಯಡ್ ಮಾಡ್ಕೊಳ್ಳೋಣ ರೀ. ಮತ್ತು ಇದ್ರ ಜೊತೆಗೇನ ನಾವು ತೊಗೊಂಡಿರುವಂಥ ಅರ್ಧ ಪುದೀನ ಮತ್ತು ಅರ್ಧ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ. ನಾನು ಇದಕ್ಕೆ ನೀರದು ಏನೂ ಆ್ಯಡ್ ಮಾಡಿಲ್ಲ ರೀ. ಅದು ಎಷ್ಟು ಸಣ್ಣ ಆಗ್ತೈತಲ್ಲ ಆಗಲಿ, ಸ್ವಲ್ಪ ದಪ್ಪ ಇದ್ರೂ ಓಕೆ. ಈಗೇನು ನಾವು ಗ್ರೈಂಡ್ ಮಾಡಿದ್ವಲ್ಲ ಇದೇ ಪದಾರ್ಥಗಳಿಂದನ ಪುಲಾವಿಗೊಂದು ಒಳ್ಳೆ ಪರಿಮಳ ಬರ್ತೈತ್ರಿ. ಈಗ ಇದನ್ನು ಸೈಡ್ಗಿಡೋಣ ಅಂತ. ನಾನಿಲ್ಲಿ 2 ಕಪ್ ಆಗುವಷ್ಟು ಜೀರಾ ರೈಸನ್ನು ತೊಗೊಂಡೇನಿ. ಪುಲಾವ್ನ ಯಾವ ರೈಸ್ ಒಳಗೆ ಬೇಕಾದರೂ ಮಾಡ್ಬೋದು. ಬಾಸ್ಮತಿ ತೊಗೋಬೋದು, ಸೋನಾ ಮಸೂರಿ ತೊಗೋಬೋದು, ಜೀರಾ ರೈಸ್ ತೊಗೋಬೋದು, ಯಾವುದಾದ್ರೂ ಚಲೋನ ಆಗ್ತೈತಿ. ಅಕ್ಕಿನ ಕ್ಲೀನಾಗಿ ಒಂದು 2 ಸಲ ವಾಶ್ ಮಾಡೋಣ. ಈಗ ಅಕ್ಕಿ ಎಷ್ಟು ಹಳೇದಿರ್ತೈತಲ್ಲ ಅಷ್ಟು ಅನ್ನ ಸರಿಯಾಗಿ ಬೇಯ್ತೈತಿ, ಉದುರುದ್ರಾಗಿರ್ತೈತಿ, ಟೇಸ್ಟಿನೂ ಇರ್ತೈತಿ ಮತ್ತು ಪರಿಮಳನೂ ಚಲೋ ಬರ್ತೈತಿ. ಆದ್ರೆ ಅಕ್ಕಿ ಏಜ್ ಆಗೈತೆ ಇಲ್ಲ ಅಂಥೇಳಿ ಹೆಂಗೆ ಕಂಡು ಹಿಡಿಯೋದಂದ್ರೆ ಒಂದು 2 ಕಾಳಷ್ಟು ಬಾಯಿ ಒಳಗೆ ಹಾಕಿ ನೋಡಿರಿ. ಅದು ಮುತ್ತಿನ ಥರ ಹೊಳಿತಿತ್ತು, ಟ್ರಾನ್ಸ್ಪರೆಂಟ್ ಆಗಿತ್ತಂದ್ರೆ ಓಕೆ, ಅದು ಏಜ್ ಆಗೈತೆ ಅಂತ ಅರ್ಥ. ನಾನಿಲ್ಲೇ ಕುಕ್ಕರ್ ಒಳಗೆ ಒಂದು 2 ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೇನಿ ರೀ. ಜೊತೆಗೆ ಒಂದು ಚಕ್ರ ಮೊಗ್ಗು, 2 ಪೀಸ್ ಚಕ್ಕೆ ಮತ್ತು ಅರ್ಧ ಸ್ಪೂನ್ ಜೀರಿಗೆ ಹಾಕಿ ಸರಿಯಾಗಿ ಹುರ್ಕೊಳ್ರಿ. ಒಂದು ಪುಲಾವ್ ಎಲೆನೂ ಹಾಕಿರಿ, ನನ್ನ ಹತ್ರ ಇರಲಿಲ್ಲ ಹಾಗಾಗಿ ನಾನು ಹಾಕಿಲ್ಲ. ಆಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿ ಸರಿಯಾಗಿ ಟ್ರಾನ್ಸ್ಪರೆಂಟ್ ಆಗುವವರೆಗೂ ಅದನ್ನ ಸ್ವಲ್ಪ ಹುರಿಯಿರಿ. ಮೆಣಸಿನ್ಕಾಯಿ ಮೀಡಿಯಮ್ ಖಾರ ಇರೋದ್ರಿಂದ ನಾನಿಲ್ಲಿ ಒಂದು 5 ಮೆಣಸಿನ್ಕಾಯಿನ ತೊಗೊಂಡೇನಿ ರೀ. ಜಾಸ್ತಿ ಖಾರ ಐತಿ ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ರಿ. ಮತ್ತೀಗ ರುಬ್ಬಿಟ್ಟಿದ್ದು ನಾವೆಲ್ಲ ಮಸಾಲೆನ ಇದಕ್ಕೆ ಹಾಕಿ ಸರಿಯಾಗಿ ಬಾಡಿಸ್ಕೊಳ್ಳೋಣ ಅಂತ. ಅದ್ರ ಜೊತೆಗೇನೆ ನಾವು ಕಟ್ ಮಾಡಿಟ್ಟಿದ್ದಂಥ ಎಲ್ಲ ತರಕಾರಿನೂ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನಾನಿಲ್ಲೇ ಟೊಮೆಟೊ ಹಾಕಿ ಸ್ವಲ್ಪ ಎಣ್ಣೆಯೊಳಗೆ ಮೆತ್ತಗಾದ್ಮೇಲೆ ಅದಕ್ಕೆ ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ್ ಎಲ್ಲ ತರಕಾರಿನೂ ಹಾಕಿ ಮಿಕ್ಸ್ ಮಾಡ್ತೀನಿ ರೀ.
ಈ ಎಲ್ಲ ತರಕಾರಿನೂ ಆಯಿಲ್ ಒಳಗೆ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಅಂದ್ರೆ ಅದರೊಳಗಿಂದ ಫ್ಲೇವರ್ ಎಲ್ಲ ತರಕಾರಿಗೂ ಹಿಡೀಲಿ ಅಂಥೇಳಿ. ನಾವು ಇದಕ್ಕೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ವಿ ಅಂದ್ರೆ ತಳ ಹಿಡಿದು ಬಿಡ್ತೈತೆ ಅದು. ಅದಕ್ಕಾಗಿ ಈ ಪ್ರೊಸೀಜರ್ನ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊರಿ. ಓಕೆ, ಈಗ ತರಕಾರಿ ಎಲ್ಲ ಆಯಿಲ್ ಒಳಗೆ ಸರಿಯಾಗಿ ಕೋಟ್ ಆಗೈತ್ರಿ. ಈಗ ಇದಕ್ಕೆ ನಾವು ಹಸಿ ಬಟಾಣಿ ಕಾಳನ್ನ ಹಾಕೋಣಂತ. ಅದ್ರ ಜೊತೆಗೇನ ನೆನೆಸಿಟ್ಟಂಥ ನಾವು ಅಕ್ಕಿನೂ ಸೇರಿಸ್ಕೊಳ್ಳೋಣಂತ. ನಾನಿಲ್ಲಿ 2 ಕಪ್ ಅಕ್ಕಿಗೆ 6 ಕಪ್ ಆಗುವಷ್ಟು ನೀರು ಹಾಕೇನಿ ರೀ. ಅಂದ್ರೆ 1:3 ಪ್ರಮಾಣದೊಳಗೆ ಅಕ್ಕಿ ಮತ್ತು ನೀರನ್ನು ಸೇರಿಸ್ಕೊಂಡೇನಿ. ನಾನಿಲ್ಲೇ ಅಕ್ಕಿ ಮತ್ತು ನೀರನ್ನು 15 ನಿಮಿಷದ ಹಿಂದನ ನೆನೆಸಿಟ್ಟಿದ್ದೆ ರೀ. ಅದನ್ನ ಡೈರೆಕ್ಟಾಗಿ ಇದಕ್ಕೆ ಹಾಕೇನಿ, ಮತ್ತು ಹೆಚ್ಚುವರಿ ನೀರೇನೂ ಹಾಕಿಲ್ಲ. ಇನ್ನೊಂದು ಸಲ ಇದನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಮೇಲ್ಗಡೆ ನಾವು ಸಾಲ್ಟ್ ಹಾಕೋಣಂತ, ರುಚಿಗೆ ಎಷ್ಟು ಬೇಕಷ್ಟು. ಅದ್ರ ಜೊತೆಗೆ ಸ್ವಲ್ಪ ಅರ್ಶಿಣ ಪುಡಿನೂ ಹಾಕೀನಿ. ಒಂದು ಅರ್ಧ ಲೆಮನ್ ಜ್ಯೂಸ್ನು ಇದಕ್ಕೆ ನಾನು ಆ್ಯಡ್ ಮಾಡೇನಿ ರೀ. ಇದರಿಂದನೂ ಟೇಸ್ಟ್ ಚಲೋ ಬರ್ತೈತಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನಾನ ಒಂದು ಅರ್ಧ ಭಾಗ ಹಾಕ್ಕೊಂಡು ಅರ್ಧ ಭಾಗ ಹಂಗೆ ತೆಗೆದಿಟ್ಟಿದ್ವಿ ನಾವು. ಅದನ್ನ ಈಗ ಸಣ್ಣಗೆ ಕಟ್ ಮಾಡಿ ಲಾಸ್ಟ್ ಪೊಸಿಷನ್ ಒಳಗೆ ಆ್ಯಡ್ ಮಾಡ್ಕೊಂಡು ಸರಿಯಾಗಿ ತಿರುವ್ಕೊಂಡು ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು 2 ಸೀಟಿ ಆಗೋವರೆಗೂ ಬೇಯಿಸ್ಕೊಳ್ಳೋಣಂತ್ರಿ. ನಾನು ಅಕ್ಕಿನ ನೆನೆಸಿಟ್ಟು ಹಾಕಿರೋದ್ರಿಂದ 2 ಸೀಟಿ ಸಾಕ್ರಿ. ಒಂದು ವೇಳೆ ಡೈರೆಕ್ಟಾಗಿ ಹಾಕ್ತೇನೆ ಅಂದ್ರೆ 3 ಸೀಟಿ ಮಾಡ್ಕೊರಿ. ಮತ್ತು ಸೀಟಿ ತಾನಾಗೆ ಬಿಡುವರೆಗೂ ವೇಟ್ ಮಾಡಿರಿ. ಓಕೆ, ನಮ್ಮ ಪುಲಾವ್ ಈಗ ರೆಡಿ ಆಗೈತ್ರಿ. ಇದನ್ನ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ತೋರಿಸ್ತೇನೆ ನಿಮ್ಗೆ. ಕುಕ್ಕರ್ ಒಳಗೆ ಮಾಡೋದ್ರಿಂದ ಇದು ವೆಜಿಟೇಬಲ್ ಎಲ್ಲ ಒಂದು ಸೈಡಾಗಿ ಕೂತಿರ್ತಾವೆ, ಬಟ್ ನೋ ಪ್ರಾಬ್ಲಮ್, ಅದನ್ನ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಓಕೆ, ಫೈನಲಿ ನೋಡಿರಿ ನಮ್ಮ ಪುಲಾವ್ ರೆಡಿ ಆಗೈತಿ. ಒಳ್ಳೆ ಪರಿಮಳನೂ ಬರತೈತಿ, ಜೊತೆಗೆ ತಿನ್ನೋಕ್ಕೂ ಟೇಸ್ಟಿಯಾಗಿತ್ತು. ಈ ಥರ ಹೆಲ್ದಿ ಪುಲಾವ್ನ ನೀವು ಒಂದು ಸಲ ಟ್ರೈ ಮಾಡಿರಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. Thank you for watching.